Thank you, thank you. ಊಟ ಆಯಿತಾ? ಇನ್ನೂ ಊಟ ಆಗಿಲ್ಲ ತಂಗಿ. ಆವಾಗ ಲೈವ್ ಮಾಡ್ತಾಯಿದ್ದೆ ನೀನು, ನಾನು ಬಂದು ಸಪೋರ್ಟ್ ಮಾಡ್ತಾಯಿದ್ದೆ. ಯಾಕೆ ಲೈವ್ ಆಫ್ ಮಾಡಿದ್ದು? Thank you. ಅದಕ್ಕೆ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಲೈವ್ ಮಾಡ್ತಾಯಿದ್ದೀನಿ. ಹ್ಞೂ ನನಗೆ ನೋಟಿಫಿಕೇಷನ್ ಬರೋಲ್ಲ ತಂಗಿ. ಲಿಂಕ್ ಹಾಕು ಅಂತ ಹೇಳ್ತಾ ಇದ್ದೀನಿ, ನೀನು ಹಾಕೋದೇ ಇಲ್ಲ. ಇನ್ನು ನಂದು ಏನು ಮಾಡ್ತಾಯಿದ್ದೀನೋ ನಂಗೆ ನೋಟಿಫಿಕೇಷನ್ನೇ ಬರ್ತಾ, ಯಾರ್ದು ಬರ್ತಾಯಿಲ್ಲ. Thank you, thank you ತಂಗಿ. ಕೆಲಸ ಇದೆ, ಮಾಡ್ಕೋ ಆಯಿತಾ? ನೀನು ಯಾವಾಗಾದರೂ ಲೈವ್ ಮಾಡು, ನಂಗೆ ಲಿಂಕ್ ಹಾಕ್ತಾ ಇರು ತಂಗಿ, ಬರ್ತೀನಿ. ನನ್ನ ನೋಟಿಫಿಕೇಷನ್ ಯಾರ್ದು ಬರ್ತಾಯಿಲ್ಲ, ನಿಂದು ಬರ್ತಾಯಿಲ್ಲ, ಯಾರ್ದು ಬರ್ತಾಯಿಲ್ಲ. ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರು ಬರ್ತಾಯಿಲ್ಲ, ಏನೋ ಆಗಿಬಿಟ್ಟಿದೆ. Thank you. ನಿಂದು ಊಟ ಆಯಿತಾ? ಲೈಕ್ ಮಾಡಿ, thank you. Event ಆಗ್ತಾಯಿದೆ. ಓಕೆ ತಂಗಿ, ನೀನು ಕೆಲಸ ಮಾಡ್ಕೊ, ಪರವಾಗಿಲ್ಲ ಹೋಗ್ಕಂದ. ನಿನ್ನ ಕೆಲಸ ಫಸ್ಟ್ ಕೆಲಸ ಮಾಡ್ಕೊ ಆಯಿತಾ? ನಾನು ಆಯ್ತು ಆಯ್ತು ಆಯಿತಾ? ಓಕೆ ಓಕೆ ತಂಗಿ, ಓಕೆ. ನಾನು ಊಟ ಮಾಡಿಲ್ಲ, ಮಾಡಬೇಕು. ಯಾರು ಕಾಯ್ಕೊಂಡಿದ್ದೆ, ಅವರು ಬರಲಿಲ್ಲ.
ಬಾ, ಚಿಕನ್ ಸಾರು ಮಾಡ್ತಾ ಇದ್ದೀನಿ ಬಾ ತಂಗಿ. ಕೋಳಿ ಮಾಡ್ತಾ ಇದ್ದೀನಿ ಬಾ. ಕೋಳಿ ಹಾಕಿದ್ದೀವಿ ಅವ್ರಿಗೋಸ್ಕರ ಅವ್ರು ಹೊಟ್ಟೋಗ. ಅಯ್ಯೋ ಕಂದ, ಯಾರೇ ಬರಲಿ ಯಾರೇ ಹೋಗಲಿ, ನೀನು ಬಂದಿದ್ದೀಯಾ ಅಷ್ಟು ಸಾಕು, ಆಯಿತಾ? ನನಗೆ ಗೊತ್ತು ತಂಗಿ, ಬೆಳಗ್ಗೆಯಿಂದ ನೀನು ಬ್ಯುಸಿ ಐತಿ ಅಂತ. ಓಕೆ ಓಕೆ, ಆಯಿತು. ಯಾರಿಗೋ ವೆಯ್ಟ್ ಮಾಡ್ತಾಯಿದ್ದು ಬೆಳಗ್ಗೆಯಿಂದ, ಅವರು ಬರಲೇ ಇಲ್ಲ ಎಷ್ಟೊತ್ತಾದ್ರೂ, ಏನು ಮಾಡೋದು? ಅದಕ್ಕೋಸ್ಕರ ಚಿಕನ್ ತಂದು ತಂದಿದ್ದೀನಿ ಬಾ ತಂಗಿ ಬಾ. ನಾನು ಬೆಳಗ್ಗೆ ಮೆಸೇಜ್ ಮಾಡಿದೆ, ನೀವು ಮತ್ತೆ ನೀವು ಬ್ಯುಸಿ ಇದ್ದೀರಂತ ನಾನು ಸುಮ್ಮನೆ ಆದೆ, ಗೊತ್ತಾ? ಗೊತ್ತಾಗುತ್ತೆ ನಮ್ಮ ತಂಗಿದು, ನಂಗೆ ಗೊತ್ತಾಗುತ್ತೆ. Thank you ತಂಗಿ, thank you. ಅದಕ್ಕೆ ಅವ್ರಿಗೋಸ್ಕರ ನಾನು ಬೆಳಗ್ಗೆ ಲೈವೇ ಮಾಡಿಲ್ಲ. ಯಾವಾಗ ಬರ್ತಾರೆ, ಬಂದುಬಿಟ್ರೇನೋ ಕಷ್ಟ ಆಗುತ್ತಂತ. ಅದಕ್ಕೆ ಕಾದು ಕಾದು ಇಷ್ಟು ಬರಲಿಲ್ಲ, ಅದಕ್ಕೆ ಲೈವ್ ಆನ್ ಮಾಡಿದೆ ಸುಮ್ಮನೆ. ಯಾಕಂದ್ರೆ ನಮ್ಮ ಕಡೆ ಮಳೆ ಬರ್ತಾ ಇದೆ, ಚಳಿ, ಏನು ಮಾಡೋಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು ಅಂತ. ಏನು ಮಾಡೋದು? ಮೌನ ಆಯಿತಾ? ಹಾಯ್ ಹಾಯ್ ಸಿಸ್. ಮೌನ ಆಯಿತಾ? ಮೌನ ಆಯಿತಾ? ಮೌನ ಆಗಿಲ್ಲ. ಲೈವ್ಗೆ ಇಲ್ಲ ಹೇಳು. ತಂಗಿನ ಲೈವ್ ಮಾಡಿದ್ರು. ನಾನು ಮೂರ ನಾಲ್ಕು ಮೆಸೇಜ್ ಮಾಡಿದಷ್ಟೇ, ಆವಾಗ ಲೈವ್ ಎಂಡ್ ಆಗೋಯ್ತು, ಗೊತ್ತಾ? ಡೆವಿಲ್ ಹಾಯ್ ಹಾಯ್. ಲೈವ್ಗೆ ಇಲ್ವಾ ಹೇಳಿ ಚೈತ್ರ ಸಿಸ್. ಇಲ್ಲ ಇಲ್ಲ, ಮಾಡಿಲ್ಲ ಮಾಡಿಲ್ಲ. ರಾತ್ರಿಗೆ ಮಾಡ್ತಾರೆ ನಮ್ಮ ತಂಗಿ, ಆಯಿತಾ? ರಾತ್ರಿಗೆ ಬಂದುಬಿಡಿ. ಅಯ್ಯೋ ಯಾಕೆ? ಊಟ ಆಯಿತಾ ಸಿಸ್? ಇನ್ನೂ ಊಟ ಆಗಿಲ್ಲ ನಂದು. ಯಾಕಂದರೆ ನಾನು ನಮ್ಮದು ತಂಗಿದು ಬೇಗ ಮೌನ ಆಗಲಿ ಅಂತ ಇದ್ದೀನಿ. ನಮ್ಮ ತಂಗಿದು ಆದಮೇಲೆ ನಾನು ಮಾಡ್ಕೊತೀನಿ. ನಮ್ಮ ತಂಗಿದು ಫಸ್ಟ್ ಆಗಬೇಕು. Thank you, thank you. ಅದು ಡೆವಿಲ್ ಎಲ್ಲ ಗಿರೀಶ್ ಅಂತ ಅಂದ್ಕೊಂಡಿದ್ದೀನಿ. ಡೆವಿಲ್ ಹೌದು, thank you. ಹೊಸ ಚಾನಲ್ ಸಪೋರ್ಟ್ ಮಾಡಿ. ಆಯ್ತು, ಸಪೋರ್ಟ್ ಮಾಡ್ತೀವಿ. ಹೊಸ ಚಾನಲ್ ಸಪೋರ್ಟ್. ನಂಗೆ ಒಂದು ಕಾಮೆಂಟ್ ಹಾಕಿ ಹೋಗಿ, ಆಯಿತಾ? ನನ್ನ ವೀಡಿಯೋಸ್ ಮೇಲೆ ಒಂದು ಕಾಮೆಂಟ್ ಹಾಕಿ ಹೋಗಿ, ಸಪೋರ್ಟ್ ಮಾಡೇ ಮಾಡ್ತೀವಿ. ಒಂದೇ ಲೈಕ್ ನಂಗೆ ನೋಡ್ತಾ ಇರೋದು, ಮೂರು ಜನ ಇದ್ದೀರಾ, ಆಯಿತಾ? ನಮ್ಮ ತಂಗಿ ಇದು ಫಸ್ಟ್ ಲೈಕು, ಆಯಿತಾ? ಲೈವ್ ಬರೋಕ್ಕಾಗಿಲ್ಲ ಅಂದ್ರೂ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹೌದು ಸಿಸ್.
ಹೌದು ಸಿಸ್, ನ ಎನ್ನೆ ನಂದು ಮೌನ ಆಯಿತು ಸಿಸ್. ಹೌದು, ನಮ್ಮ ತಂಗಿದ ಮೌನ ಆಗೋಯ್ತು, ಕಂಪ್ಲೀಟ್ ಆಗೋಯ್ತು. ಅದೇ ಅದೇ ಒಂದು ಸ್ವಲ್ಪ ಖುಷಿ. ಅದಕ್ಕೆ ನಾನು ಕಾಯ್ಕೊಂಡಿದ್ದೀನಿ, ನಮ್ಮ ತಂಗಿದ ಮೌನ ಆಗಲಿ ಬೇಗ ಅಂತ. ನಮ್ಮ ತಂಗಿದ ಮೌನ ಆಗಿಬಿಟ್ರೆ ನಾನೇ ಎಲ್ಲರಿಗೂ ಪಾರ್ಟಿ ಕೊಡ್ತೀನಿ. Thank you, thank you, thank you. ಬೇರೆ ಸಂಧ್ಯಾ ಶೆಟ್ಟಿ ಕನೆಕ್ಟ್ ಆಗಿದ್ದು ನೋಡಿ. ಓಕೆ ಓಕೆ ಈಗ ನೋಡಿ ಹೊಸ ಚಾನಲ್ಗೆ ಹೀಗೆ ಹೇಳಿ ಕಾಮೆಂಟ್ ಹಾಕಾಯ್ತಾ. ಯಾವುದೇ ಆಗಲಿ ನಾವು ಆ ಪಿಕ್ಚರ್ ಆಗಲಿ ಸೀರಿಯಸ್ ಸೀರಿಯಲ್ ಆಗಲಿ ಯಾವುದು ಹಾಕ್ಬಾರ್ದು, ವೈಟಿ ನಾವು ಡಿಲೀಟ್ ಮಾಡಾಕ್ತಾರೆ. ನೀವು ಸೀರಿಯಲ್ ಹಾಕುವಾಗ ಆಯಿತಾ, ಅರ್ಧ ಸೀರಿಯಲ್ಲು ಮತ್ತು ಅರ್ಧ ನಿಮ್ಮದು ವೀಡಿಯೋಸ್ ಹಾಕಿದ್ರೆ ಡಿಲೀಟ್ ಆಗ್ತಾಯಿಲ್ಲ. ನೀವು ಫುಲ್ ಎಲ್ಲ ಟೂ ಲೈಕ್ಸೇ ಇರೋದು ತ್ರೀ ಡೇಸ್. ಕಾಮೆಂಟ್ ಕೂಡ ಹಾಕಿದ್ದೀನಿ ಚೈತ್ರ, thank you. ಆಮೇಲೆ ರಿಟರ್ನ್ ಮಾಡ್ತೀನಿ. ಮಾ ಹೌದು, ನಮ್ಮ ತಂಗಿಗೆ ಎಲ್ಲ ಗಿಫ್ಟ್ ಮಾಡಿಯಪ್ಪ. ಇಲ್ಲಿದ್ದಾರೆ ನೋಡಿ ಚೈತ್ರ ತಂಗಿ ಅಂತ, ಅವರೇ ನಮ್ಮ ತಂಗಿಯವರು, ಸ್ವಂತ ತಂಗಿಯವರು ಗೊತ್ತಾ. ಇಬ್ಬರು ಅಣ್ಣ ತಂಗಿ. ಪ್ರೀತಿ ಮರೆಯಲಾದಷ್ಟು. Thank you, thank you ನಮ್ಮ ತಂಗಿಯವರು. ನಂದು ಊಟ ಆಯಿತು, ಊಟ ಆಯಿತು. ನಮ್ಮ ಸ್ವಂತ ತಂಗಿಯವರು ಚೈತ್ರ ತಂಗಿ ಅಂತ. ಅದಕ್ಕೆ ಯಾವುದು ಲೈವ್ ಇರುತ್ತೆ, ಸಪೋರ್ಟ್ ಮಾಡಿ. ಕೆ ಎಲ್ ಎಸ್ ಕೆಲಸ ಮತ್ತೇನು ಕೆಲಸ devil. Thank you, thank you. ತಂಗಿ ಯಾಕೆ ತಂಗಿವಾ? Thank you, thank you. ಅಣ್ಣ ಉಪವಾಸ ಎಣ್ಣೆ ಎಂಟಿ. ಅಯ್ಯೋ ಕರ್ಮ. ಎಲ್ಲ ಲೈವ್ ಲೈವ್ಗೋಸ್ಕರ ಡಬ್ಲ್ಯೂ I T waiting, ಲೈವ್ಗೋಸ್ಕರ ವೇಟಿಂಗ. ನಮ್ಮ ತಂಗಿ ಇವತ್ತು ಲೈವ್ ಮಾಡಲ್ಲ ನೋಡ್ಕೊಳ್ಳಿ ಆಯಿತಾ, ರಾತ್ರಿಗೆ ಮಾಡ್ತಾರೆ. ನಮ್ಮ ತಂಗಿ ರಾತ್ರಿಗೆ ಮಾಡ್ತಾರೆ live. Thank you, thank you. ಹೌದಾ? ಎಮ್ ಎ ಎಚ್ ಕನ್ನಡದಲ್ಲಿ ಮೆಸೇಜ್ ಮಾಡಿ ತಂಗಿ. ಉಪವಾಸ ಉಪವಾಸ ಅಂಥದ್ದೇನಿಲ್ಲಮ್ಮ. Okay okay okay. M A D ತಂಗಿ ಲೈವ್ ಮಾಡ್ತೀಯಾ? ಹಾಂ, ಇವಾಗ ಮಾಡ್ತೀಯಾ, ರಾತ್ರಿಗೆ ಮಾಡ್ತೀಯಾ ಹೇಳು, ಬೇಗ ಹೇಳಬೇಕು. ಯಾಕಂದರೆ ನಾನು ನಾ ಯಾಕಂದರೆ ಗೊತ್ತಾ, ನಾನು ಎಲ್ಲಿ ಹೋಗಲ್ಲ ಆಯಿತಾ. ಇವಾಗ ಲೈವ್ ಮಾಡ್ತೀನಿ ಅಂದರೆ ನಾನು ಎಲ್ಲಿ ಹೋಗಲ್ಲ, ರಾತ್ರಿಗೆ ಮಾಡ್ತೀನಿ ಅಂದರೆ ಖಂಡಿತ ಇರ್ತೀನಿ. ಯಾಕೆ ಯಾಕಂದರೆ thank you thank you. ಹೌದಾ, ಮಾಡು ಮಾಡು, ಪರವಾಗಿಲ್ಲ ಮಾಡು, ನಾನು ನೋಡ್ತೀನಿ, ಯಾಕೆ ಟ್ರೈ ಮಾಡ್ತೀನಿ, ಮಾಡು ಮಾಡು. ನಿನ್ನ ಅಭಿಮಾನಿಗಳು ಯಾರ್ಯಾರಮ್ಮ? ಅಭಿಮಾನಿಗಳು ಯಾರ್ಯಾರು ಇಲ್ಲಿ? ಅಭಿಮಾನಿಗಳು hundred percent N A G, ಹಾಂ hundred percent. Thank you. ನೀನು ಲೈವ್ ಮಾಡಿದಾಗ ನಂಗೆ ಲಿಂಕ್ ಹಾಕು, ನಾನು ನಿನ್ನ ನೋಟಿಫಿಕೇಶನ್ ಬರಲ್ಲ, ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಆಗೋದು ಗೊತ್ತಾ. Thank you thank you. ಯಾವಾಗ ಲೈವ್ ಮಾಡಿ ನಂಗೆ ಲಿಂಕ್ ಕಳಿಸ್ಬಿಡು, ಬರ್ತೀನಿ ಖಂಡಿತ. Thank you thank you you you. ಹೌದಾ, ಓಕೆ. ನಂದು ಯಾರ್ದು ಈ ಲೈವಲ್ಲಿ ಯಾರು ಎಷ್ಟು ಜನ ಲೈವ್ ಮಾಡ್ತಾರೋ ಒಬ್ಬರದ್ದು ನಂಗೆ ನೋಟಿಫಿಕೇಶನ್ ಬರಲ್ಲ. ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಂಡು ನಂಗೆ ಯಾರ್ದು ಬರ್ತಾಯಿಲ್ಲ. ಊಟ ಡೆವಿಲ್. ಇವತ್ತು ಭಾನುವಾರ ಅಲ್ವಾ, ಸ್ಪೆಷಲ್ ಇರುತ್ತೆ ತಿಂಗಿ, ಸ್ಪೆಷಲ್ ಇರುತ್ತೆ. G S T S O T I G. ಕವನದ ಸುರಿಮಳೆಯೇ ನನ್ನ ಕಂದ, ನಿನ್ನನ್ನು ಮರೆಯಲಾದಷ್ಟು ಪ್ರೀತಿ ಮಾಡಿದೆ, ಕೊನೆಗೂ ಸುಳ್ಳು ಮಾಡಿಬಿಟ್ಟಲ್ಲ. Thank you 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 ತಂಗಿ. ತಂಗಿ thank you. ನಂದು ಮೊಬೈಲ್ ನೋಡಿ ಒಡೆದೋಗಿದೆ, ಹ್ಞೂ ಅರ್ಧ ಅರ್ಧ ಹೋಗಿದೆ, ಇನ್ನು ಸ್ವಲ್ಪ ಸ್ವಲ್ಪ ಇದೆ. ಅದು ಇನ್ನಂಗೆ ಹಿಂಗಂದರೆ ಅದು ಹೋಗುತ್ತೆ. ನಮ್ಮ ತಂಗಿ ಹತ್ರ ಕಾಸು ಕೇಳೋಣ ಅಂದ್ಕೊತಾ ಇದ್ದೀನಿ. ತಂಗಿ ಖರ್ಚಿಗೆ ಕಾಸು ಕೊಡ್ತೀಯಾ? ತಂಗಿ ಅದು ಬಿಟ್ಟ ಖರ್ಚು ಖರ್ಚಿಗೆ ಕಾಸಿಲ್ಲ ಕೊ ನನಗೆ ಖರ್ಚಿಗೆ ಕಾಸಿಲ್ಲ, ಕೊಡ್ತೀಯಾ? Thank you thank you thank you ತಂಗಿ. ಬಡ್ಡಿ ಸಮೇತ ಕೊಡ್ತೀವಿ ಆಯಿತಾ? Thank you thank you.
ಮತ್ತು ನಮ್ಮ ತಂಗಿ ರಿಪ್ಲೈನೇ ಇಲ್ಲ. ಹಾಂ, ನನಗೂ ಗಿರಿ ಅಲ್ಲ ಡೆವಿಲ್ ಬಿ ಬೇಕಾ ಟಿ ಎಚ್ ಎ ಜಿ. ನಂಗೆ ಕನ್ನಡದಲ್ಲಿ ಮೆಸೇಜ್ ಮಾಡಿ. ಅಲ್ಲ, ಕನ್ನಡದಲ್ಲಿ ಮೆಸೇಜ್ ಮಾಡು. ಆಯ್ತು, ನಾನು ಕೇಳ್ತಾ ಇದ್ದೀನಿ ನಿಮ್ಮ ಬಾಯಲ್ಲಿ ಏನು ಬರುತ್ತೆ ಅಂತ. Thank you. T H A G. ಅವನ ನಮ್ಮ ನಗಬೇಡಿ ನಗಬೇಡಿ. ಜೀವ ಜ್ಯೋತಿ, ನನ್ನ ಜೀವ ಜ್ಯೋತಿ. ಹೌದಾ? ಇದ್ದೀರಾ? ಬಿ ಕೆ ಯು ಹೌದಾ? Thank you. ಹೌದಾ? Okay, H U R S ಹುಷಾರ್. ಓಕೆ ಓಕೆ, ಹುಷಾರು. Timing T I thank you, thank you. ಏನೋ ಬಿತ್ತಲ್ಲ. Thank you. ತಂಗವ್ವ, ನಾನು ಕನ್ನಡದಲ್ಲಿ ಮೆಸೇಜ್ ಮಾಡು. Thank you, thank you, thank you, thank you. ನಾನು ಇಲ್ಲದ ಈ ಪ್ರೀತಿಯಲ್ಲಿ ಹ್ಞೂ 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 thank you, thank you, thank you, thank you, thank you. ಹಿಂಗೆ ಮಳೆ ಬರ್ತಾ ಇದೆಯಾ? Thank you, thank you, thank you. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಮಳೆ ಜೋರಾಯಿತು. B A R O D Baroda. ಇಲ್ಲ, ನಮ್ಮ ತಂಗಿ ಬ್ಯುಸಿ ಆಗಿದ್ದಾರೆ.
ಒಂದು ನಿಮಿಷ ಹಾಗೇ ಇರಿ, ನಾನು ಬಂದೆ.